ಹಾಕೋರ್ ಬಾಯಿಗೆ.
ನೀನು ಹಾಕೋ.
ಸಾಕ ಬಾಣಿ ಅಂತೇಳಿ. ಹಾಂ.
ಹ್ಞೂ.
ಇನ್ನೊಮ್ಮೆ ಹಾಕ್ಬಿಡು. ಮಾ ಮಾ.
<laughs> ಎಲ್ಲ ಮೇಕ್ ಹೋಗ್ಯಾವನ್ರಿ ದೊಡ್ಡ ದೊಡ್ಡ ಕುರಿ. ಮತ್ತು ಇದು ಮಳೆ ಬಂತಂದ್ರೆ ಇದಾಗ್ಬಿಡ್ತಕ್ಕ ವೇಸ್ಟ್.
ಏ, ಒಂದು ಸಾಲ ಎರಡು ಸಾಲ ರೊಕ್ಕಿವಿಲ್ಲ ಹೊಸರು ಕುಡಿ.
ಹ್ಞೂ, ಬಾ ಸೃಷ್ಟಿ, ಚೇಂಜ್ ಮಾಡ್ಕೊಂಬರ ಬಾ ಹೋಗಿ. ನೋಡ್ರಿ, ನಮ್ಮ ಅಂಟಿ ಇಟ್ಟ ತಕ ಇಷ್ಟು ಹತ್ತಿ ಬಿಡ್ಸಾವಡ್ರಿ. ಎಟ್ಟಕ್ಕೊಂದು ಹತ್ತಿ ಬಿಡ್ಸಿನ್ರಿ. ಒಂದು ಉಡಿ ತುಂಬೈತ್ರಿ ಈಗ. ಒಂದು ಉಡಿ. ಹ್ಞೂ, ಸುಳ್ಳು ಹೇಳಕತ್ತಾಳ್ರಿ. ಇಲ್ಲಿ ವಿಡಿಯೋ ಚಾಲು ಐತ್ರಿ, ಇಲ್ಲಿ ಪ್ರೂಫ್ ಕಾಣ್ಸಕತ್ತೈತ್ರಿ. ಹವಶ್ರೀ ಜಾಗ ನೋಡ್ರಿ ಎಷ್ಟೈತಿ ಇಲ್ಲೆಲ್ಲ.
ಅದು ನಾಯಿ ನಿದ್ದೆ ಮಾಡ್ತ ನೋಡಿ, ತಕ್ಕೊಂಬ.
ನಿದ್ದೆ ಇದು ಏನೈತಿವ?
ಬಾನಿ.
ಏನಿದೆ?
ಬಾನಿ, ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬಂದವರು ಬಾನಿ ಪೂಜೆ ಮಾಡಿ ಬರ್ಬೇಕಂತಾರಲ್ಲ.
ಹಾಂ, ಪರಶುರಾಮನ್ ಮಾಡಲ್ಲ.
ಬಾನಿ ಪೂಜೆ ಮಾಡಿ ಹೋಗೇ ಪರಶುರಾಮನ್ ಮಾಡ್ತಾರ.
ಹಿಂಗನ?
ಬಾನಿ ಅಂತಾರಲ್ಲ ಇವ ನೋಡ್ ನೋಡ್ ಬಾ, ನಾನು ಹೇಳ್ತೀನಿ. ಒಟ್ಟ ಅವ್ರು ಐನಾರ್ ಇರ್ಲಿ, ಯಾರ ಇರ್ಲಿ, ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬಂದ್ರ ಬಾನಿ ಪೂಜೆ ಮಾಡಿ ಬಂದೀವಿ ಅಂತಾರ ನೋಡ್ರಿ. ಬಂದು ಇದು ಪರಶುರಾಮನ ಬಾನಿ ಅಂತಾರ್ರಿ. ಯಾಕ ಈ ಮುಂದ?
ಇದು ಹಿಂದ್.
ಹಿಂದನು? ಮುಂದಲ್ಲ. ಒಟ್ಟ ಬಾನಿ ತೋರ್ಸಕತ್ತೀನಿ ಬಾನಿ. ಅಯ್ಯವ್ವ, ಅಲ್ಲವ್ವ. ನೀವು ಯಾರು ಹಾಕಿದ್ರ ದೇಶವ ಯಾವ ನಾವು ಅಲ್ಲೇ. ಹೌದು, ನಾನು 20 ವರ್ಷ ಆತಾಕಿಗೆ ಹೋಗಾಕ. ನಮಗೂ ಹಾಕಿದ್ ಇದು ಐತಿ. ಮತ್ತೆ ಇಲ್ಲಿ ಯಾವಾಗಾರ ಸ್ವಚ್ಛ ಮಾಡ್ಬೇಕಿಲ್ಲ ನೀವು?
ಇಲ್ರಿ, ಇಲ್ಲಿ ಹೂವಿನ ಗಿಡ ಹಚ್ತೀನಲ್ರಿ, ದನ ಇದು ಹತ್ತಿ ಆಯ್ತ, ದನ ಇದು ಮಾಡ್ಬಿಡ್ತಾವ್ರಿ, ಕಡ್ದು ಬಿಡ್ತಾವ.
ನೀರ್ ನೀವ ಹಾಕಿರ್ತೀರೇನ್ ಬೇ? ಹಾಂ.
ಬರ್ತಾರಲ್ಲ, ಬರ್ತಾರ ಇಲ್ಲಿಗಿನ ಮಂದಿ.
ಬರ್ತಾರ್ರಿ.
ಮತ್ತೆ ಇವತ್ತು ಅದ್ರಾಗ ದೇವಿದು ಇದು ಐತಿ.
ಕಲ್ಲ ಬಿಡು, ಬರ್ತಾರೆ ಬಿಡು. ಬರ್ರಿ, ಮ್ಯಾಗ ಬರ್ರಿ.
ಬ್ಯಾಡವಾ.
ಬರ್ರಿ.
ಏ ಒಲ್ವಾ, ಅಲ್ಲೇ ಚಿಮುಡಿಸ್ಬಿಡು ನೀನ ಒಂದು ದಿವಸ. ನಮ್ಮ ತಾಯಿ ನೀನ ಯವ್ವ. ಬರೀ ಅನ್ನೋದ ಕೇಳಿನಿ ಇಷ್ಟು ದಿನ ಆತ ನಾವು ಹೋಗಾಕತ್ತಿ. ಹಿಡೀವಿ.
ನೀವು ಕಾಕೋರ್ ಬಾಯಿಗೆ.
ನೀನ್ ಹಾಕೋ.
ಸಾಕ ಬಾಣಿ ಅಂತೇಳಿ. ಹಾಂ.
ಹ್ಞೂ.
ಇನ್ನೊಮ್ಮೆ ಹಾಕ್ಬಿಡು.
ಮೂರು ಸಲ ಆತ್ರಿ ಈಗ.
ಹ್ಞೂ, ಅದಕ್ಕೆ.
ಈಗ ಮೂರು ಸಲ ಆತ್ರಿ.
ಇಲ್ಲ, ಇದು ನಾಲ್ಕು ಸಲ ಆತು.
ಹೌದ್ರಾ?
ನನಗೊಮ್ಮೆ ಅಕ್ಕಿ, ಅಕ್ಕಿಗೊಮ್ಮೆ ಅಕ್ಕಿ, ಇನ್ನೊಮ್ಮೆ.
ಒಮ್ಮೆ ಹತ್ತಿ ಮುಖ ಕೊಡ್ದ್ನಲ್ಲ.
ಹ್ಞೂ, ಮಾಡ್ಬುವ.
ನೋಡುವ, ಏನೇನು ಮಾನ ಚಾರ್ಜ್ ಇರ್ತಾವ ನೋಡ್ರಿ ಊರ್ ಕಡೆ ಎಲ್ಲ.
ನಮ್ಗೆ
ಬಾನಿ.
ಬಾನಿ ಗೊತ್ತಿ.
ಏನಾಯ್ತು?
ಕೊಯ್ತೆ ನೋಡಲ್ಲಿ ಹಿಂದ.
ಯವ್ವ, ನಮ್ದು ಹಿಂಗಾಯ್ತಲ್ಲ.
ಬಾನಿಗಂದ್ರೆ ಇಲ್ಲಿನ ಗುಡ್ಡಕ್ಕೆ ಹೋಗಿ ಬಂದಾರ ಅವ್ರು, ಇಲ್ಲಿಗೆ ಬರ್ತಾರ ಬಾನಿಗೆ.
ವರ್ಷಕ್ಕೊಮ್ಮೆ ಜೋಗ ಆಡಕ್ ಹೋಗ್ತೀವಿ. ಹೊಸದು ಬಂದು ಇಲ್ಲಿ ಬಾಣಿ ಪೂಜೆ ಮಾಡಿ ಜೋಗ ಆಡಕ್ ಹೋಗ್ತೀವಿ.
ಗುಡ್ಡಕ್ಕೆ ಹೋಗಿ ಬಂದಿಂದ.
ಗುಡ್ಕ್ ಹೋಗಿ ಬಂದು ಮತ್ತೆ ಇನ್ನೊಂದು ಉಣಿ ಯಾವ್ದು?
ಹೌದಾ, ನೂಲು ಉಣಿಗೆ.
ನೂಲು ಉಣ್ಯಾಗ ಅವಾಗ ಜೋಗ ಆಡ್ತೀವಿ, ಊರು ಊರು ಆಡ್ತೀವಿ.
ಒಟ್ಟು ಎಲ್ಲಿಯಾದ್ರೂ ಬಾನಿ ಅಂದ್ರೆ ಹಿಂಗೆ ಇರ್ತಾವ ಅಂದಂಗೆ ಆತು. ನೋಡೇ ಇಲ್ಲ, 20 ವರ್ಷ ಆತು ನಾ ಗುಡ್ಡಕ್ಕೆ ಹೋಗಕ್ಕೆ ಹತ್ತಿ.
ಬಾನಿ ನೋಡಿಲ್ಲ.
ನಾವು ಹೋಗಂಗಿಲ್ಲಲ್ಲ.
ಒಂದೊಂದ್ ಕಡೆ ಬಾನಿ ನೆರಳು ಮಾಡಿರ್ತಾರ, ಒಂದೊಂದ್ ಕಡೆ ಹಿಂಗೆ ಈಟ ಸಣ್ಣ ಸಣ್ಣ ಮಾಡಿರ್ತಾರ, ದೊಡ್ಡ ದೊಡ್ಡ ಮಾಡಿರ್ತಾರ.
ಹೌದು ಹೌದು ಹೌದು.
ಚಂದ ಐತ್ ನೋಡಿ ಇದು ನೋಡ್ರಿ.
ಈಗ ಅವ್ರ ಮನೆ ಮುಟ್ಟಿದ್ರು. ನೀವು ಎಲ್ಲಿ ಮುಂದಕ್ಕೆ ಜಕ್ಕ ಗೊಂಡಾಳ ಗಡ್ತಾವ ನೋಡಿ ಇದು ಬಾಮು.
ಏನೇನು ಹೆಂಗೆ ಪದ್ಧತಿ ಇರ್ತೈತಿ ನೋಡ್ರಿ. ನಮಗೂ ಇದೆಲ್ಲ ಇದೇ ಮೊದಲು ನೋಡಿದ್ ನೋಡ್ರಿ. ನಾವು ಭಾಳ ಹೆಚ್ಚು ಬಂದೇ ಇಲ್ಲ ಇಲ್ಲಿ, ಅಲ್ಲೇ ಬರ್ದಂಗೆ ಹೋಗೋದಾಗೈತಿ. ಇವತ್ತು ದೇವಿ ನಿಮಿತ್ತಕ್ಕೆ ಬಂದಿ ನೋಡ್ರಿ.
ಅಲ್ಲಿ ನೋಡಿ ಕುರಿ ಮರಿ ಎಷ್ಟು ತಕೊಂಬರ್ತೇನೋ ಹೋಗಿ.
ಎಲ್ಲಿದ?
ಇಲ್ಲಿ ಇಲ್ಲಿ.
ಇಲ್ಲಿ ಬಿಡುವ ಸೀಗ್ರೈತೇನ ಅಲ್ಲಿ.
ಇಲ್ಲಿ ದಾರಿ ಐತಲ್ಲ.
ಕುರಿ ಮರಿ ಎಲ್ಲ ಆಡುಗಳು ಇವ ನಾಯದು ಬರವ ಇವ ಕೌಕಂದ್ರೆ ಏನು ಮಾಡಲಿ, ಕುನ್ನಿಗಳು ಅದಾವು. ಆ ಗುಡಿ ನೋಡಿದ್ರೆ ನಿಮ್ಮ ಅವು ಮನ್ಮಥ ನೆನಪಾಗುತ್ತೆ. ಅಲ್ಲಿ ಹಿಂಗೆ ಇಲ್ಲ ಬೇನಿ ಗಿಡ ಹಿಂಗತ್ತೆ ಗುಡಿ.
ಪಪ್ಪ ಬಂದ್ ಬಾ.
ಮಾಮ ಬಂದ್ ನೋಡ್ರಿ, ನಮ್ಮ ಮಾಮ. ಮಾಮನು ಬರಕತ್ತ ನೋಡ್ರಿ. ಬಂದ್ರಲ್ಲ, ಸರ್ಪ್ರೈಸ್ ಸರ್ಪ್ರೈಸ್ ಮಾಮ ಬರ್ರಿ. ಅಕ್ಕ ಇಲ್ಲ, ಅಕ್ಕ ಮನ್ಯಾಗ ಅಲ್ಲೇ ಅದ ಇಲ್ಲ ವಿನ ಇಲ್ಲ. ಏನ್ ಮಾಮ? ಹಾಂ, ಚಾರ್ಜಿಂಗ್ ತೊಗೊಂಡ್ ಬರ್ತಾನಂತ್ರಿ ಮಾಮ. ಫೋನ್ ಮೊಬೈಲ್ ಚಾರ್ಜರ್ ತೊಗೊಂಡ್ ಬರ್ತಾನಂತ. ಮುಂದರೆ ಹೋಗಿದ್ ಕಾಣಿಸಿಲ್ಲ ಅಕ್ಕ ನನಗೆ, ಇನ್ನ ಅಲ್ಲೇ ಅದ ಅನ್ಸುತ್ತವ. ಕುರಿ ಹಟ್ಟಿಗಳು ಎಷ್ಟು ಮಸ್ತ್ ನೋಡ್ರಿ ಎಲ್ಲ ವಾತಾವರಣ ಹವಾ ಸಿರಿ. ನಮ್ಮ ಹೋಗಿ ಹೋಗಿ ಸಿಟ್ಯಾಗ ಇದು ಕುಂದ್ರಿಸಿದಡ್ರಿ ನನಗೆ. ನಮ್ಗೆ ಇಲ್ಲೇ ಹುಟ್ಟಿ ಈ ಕಡೆ ಇಂಥ ವಾತಾವರಣದಾಗ ಬೆಳೆದರು ಇದೇ ಇಷ್ಟ ಆಗುತ್ತೆ. ನಾವು ಬಾಡ್ಗಿದ್ದದ ಮನೆಯಂದಂತೂ ಸೇಮ್ ಸ್ವಲ್ಪ ಅದೇ ಫೀಲ್ ಕೊಡ್ತೈತ್ರಿ. ಈಗ ಅಪಾರ್ಟ್ಮೆಂಟ್ದಾಗಂತೂ ಏನಂತದ ಕೇಳಕ್ಕೆ ಹೋಗ್ಬೇಡ್ರಿ.
ನಿಮಗೂ ಸಿಟಿ ಊರಾಗಿದ್ದವ್ರಿಗೆ ಇಂಥದ್ದೆಲ್ಲ ನೋಡಕ್ಕೆ ಇಷ್ಟ ಅಂತೇಳಿ ಊರ ಕಡೆ ಬಂದಾಗ ವಿಡಿಯೋಗಳ್ನ ಮಾಡಿ ತೋರಿಸ್ತೀನಿ ನೋಡ್ರಿ. ಎಮ್ಮೆ ಐ ಕರೆನ ಎಮ್ಮೆ ಅಂತದಂಗೆ ಆಗತ್ತೆ ನೋಡ್ರಿ. ನಮ್ಮ ಹೋದ್ರ ಮತ್ತೆ ದನಿ ಕೊಡ್ತಾವ ನೋಡ್ರಿ ಪಾಪ. ನೋಡ್ರಿ. ಎಲ್ಲ ಮೇಯಕ್ ಹೋಗ್ಯಾವನ್ರಿ ದೊಡ್ಡ ದೊಡ್ಡ ಕುರಿ.
ಏನ ಇಂಗ್ಲೀಷ್ ಏನ ಅಂತಾರಲ್ಲ, ಜನವರಿ.
ಮಾರ್ಚ್ ಆಗನ ಏನ್ ಇದು ಏಪ್ರಿಲ್ ಆಗನ ಏನ್ ಬರ್ತಾನ ಮೇ ಅಂತ.
ಮೇ ಮೇ. ಎಟ್ಟಿಟ್ಟದ.
ಗೊತ್ತಾತವಕ್ಕ.
ಮೇ. ಅಯ್ಯಯ್ಯ.
ಇದ್ರದೊಂದು ಬೇರೆ ಐತಿ.
ಇದ್ರದ್ದೊಂದು ಬ್ಯಾರೆ ನೋಡು. ನೋಡ್ರಿ, ನಾವು ಮಕ್ಕಳು ಹುಟ್ಟಿದ್ರ ಮಾವನ್ ಓದ್ತಾನ, ಅಣ್ಣನ್ ಓದ್ತಾನ, ತಂದೆ ಓದ್ತಾನ, ತಾಯಿ ಓದ್ತಾನ, ಕಾಕನ್ ಓದ್ತಾನ ಅಂತೀವಿ. ಇಂತಿಂತ ಏನೋ ಹಂಗಾಮಕ್ ಬಂದಿಂದ ಹಂದಿ ಮರಿ ಚಂದ ಅಂತ್ರೆ. ಎಟ್ಟಿಟ್ಟದಾವು, ಹೆಂಗ್ ಅದಾವು ನೋಡ್ರಿ, ಒಂದ್ರಕಿನ ಒಂದು ಬಲ ಅದಾವು ನೋಡ್ರಿ. 24 ವರ್ಷದವ ಇಂಥ ಬದುಕು ಮಾಡಿ, ಇಷ್ಟು ಬಾಳೆ ಮಾಡಿ, ಈಗ ಇವತ್ತಿಗೆ 8 ದಿನ ಆಯ್ತ್ರಿ. ಇವತ್ತಿಗೆ 8 ದಿನದಲ್ಲಿ ಕಾಯಿ ಹರಿಯಕ್ಕೆ ಹೋಗಿ ಆದ ಮಗ ಹೊಳ್ಳಿ ಬರ್ಲಿಲ್ಲ ರೀ. ಇಷ್ಟೆಲ್ಲ ಬದುಕು ಮಾಡ್ಯಾನ ನೋಡ್ರಿ, 100 ಕುರಿ ಮಾಡ್ಯಾನಂತ. ಇವೆಲ್ಲ ಹಾಕಿದ್ದು ಅವ ಮಗ ಮಾಡಿದ್ದು ಬದುಕ್ರೆ ಬಿಟ್ಟು ಹೋಗ್ಬಿಡ್ತ್ರಿ. ದೇವನಂತ ಜೀವನ ಹೆಂಗೈತ್ ನೋಡ್ರಿ, ಎಟ್ಟಿಟ್ಟದ ಗುನ್ನಮ್ ಗುನ್ನಮ್ ಗುನ್ನಮ್. ಅಷ್ಟು ತಗೊಂಡಿಲ್ಲ. ಇವೆಲ್ಲ ಅವಕ್ಕೆ ನೀರ್ ಹಾಕದ್ರಿ ಒಟ್ಟ.
ಇದು ಆಡ್ ಮರಿ ಏನ?
ಅದು ಆಡ್ ಮರಿ.
ಅವು ಕುರಿ ಮರಿ. ಅದು ಒಂದೇ ಪರಸ್ಪರಿ ಸೈಡಿಗೆ ಐತಿ ನೋಡಿ ಅವು.
ಆಡ್ ಮರಿ ಕುರಿ ಕೂಡ ಕೂಡಂಗಿಲ್ಲ ಅವು.
ಕೂಡಲ್ಲಲ್ಲ.
ಮುಂದಿರ್ತಾವ ಒಟ್ಟ. ಮೇಯಕ್ ಹೋದ್ರುನು ಮುಂದಾವ.
ಮುಂದವು.
ನೋಡ, ಅವು ಎರಡು ಹೆಂಗ್ ಜೋಡಿ ಮೇಯ್ತಾವ. ಈಗ ಅಲ್ಲೊಂದ್ ಅಟ್ಟೆ ಐತಿ, ಇಲ್ಲೊಂದ್ ಅಟ್ಟೆ ಐತಿ. ಎಲ್ಲ ಜಾಗ ರೀ ಪ್ಲಾಟ್ ಮಾಡ್ಯಾರ, ಮಾರ್ಯಾರ. ಪ್ಲಾಟ್ ಹಿಡಿದು ಪ್ಲಾಟ್ ಹಿಡಿದು ಮಾಡ್ಯಾರ ನೋಡ್.
ಇದೇ 4-5 ವರ್ಷದಿಂದ ಇಲ್ಲೆಲ್ಲ ಬೆಳಿತಿದ್ರಿ. ಪ್ಲಾಟ್ ಮಾಡೋ ಸಂಬಂಧ ಎಲ್ಲ ಮಾಡಿ ಪ್ಲಾಟ್ಗಳು ಮಾಡ್ಯಾರ. ಆಲ್ರೆಡಿ ಎಲ್ಲ ಮನೆ ತಯಾರಾಗೈತಿ ನೋಡ್ರಿ. ಕೆಂಪು ಕಲ್ಲಿಂದ ಗಾಡಿ ಕಟ್ಟ್ಯಾರ. ಬಿರುಸ್ರಿ ಅವೆಲ್ಲ ಕಲ್ಲುಗಳು ಭಾಳ ಗಟ್ಟಿ ಮುಟ್ಟ. ಅವಾಗೆಲ್ಲ ಕಲ್ಲ ಮಣಿಲೆ ಲೇಟ್ ಆಕಿತ್ತೇವ, ಆಳ ಮಣಿಲೆ. ಈಗ ದಬ ದಬ ಏರ್ಬಿಡ್ತಾವ ಮನೆ ಗಾಡಿ.
ರೊಕ್ಕ ಇದ್ರ ಬ್ಲಾಕ್ ಕಲ್ಲ ಇಟ್ಟಂಗಿ. ಮಾಡ ಮುಂಕ ಏನಾಗಂಗಿಲ್ಲ, ಮತ್ತ್ ಮುಂದ ಫರ್ನಿಚರು.
ಫರ್ನಿಚರ್.
ಫರ್ನಿಚರ್ ಮಾಡ್ಕೊಳ್ಳೋದು.
ಈ ಫರ್ನಿಚರ್ ಅನ್ನೇವ ಇನ್ನೊಮ್ಮೆ ಏನ ಅಂದಿಲ್ಲ ರೀ? ಫರ್ನಿಚರ.
ಹ್ಞೂ, ಮತ್ತೆ ಗೋಡ್ಯಾಗ ಅವು ಇಟ್ಟಂಗಿ ಗೋಡ್ಯಾಗ ಮಾಡಾಗಂಗಿಲ್ಲ ಏನಿಲ್ಲ, ಬರೇ ಫರ್ನಿಚರು. ಫರ್ನಿಚರ್ ಮಾಡ್ಕೊಳ್ಳೋದು, ಕಪಾಟ್ ಮಾಡ್ಕೊಳ್ಳೋದು.
ಅವಾಗ ದೇವ್ ದೇವ್ನಂತ ಗಾಡಿ ಬಿಡ್ತಿದ್ರಿ, ಅದ್ರಾಗ ಮಾಡಗಳು ಬರ್ತಿದ್ವು.
ಈಗಾದ್ರೆ ಮತ್ತೆ ಈ ಚಿಕ್ಕಡಿ ಮನಿ 2-2 ಪುಟ್ಟಿನ ಗಾಡಿ, ನಮ್ಮ ಎರಡು ಮನಿ 2 ಪುಟ್ಟಿನ ಗಾಡಿ ಮಾಡ. ಇವೇನು ಧ್ಯಾನ ಜಾಡ್ ಸೋದ್ರ ಬೀಳಂಗಿರ್ತಾವ.
ಅಕ್ಕರ ನೀವು ಎಮ್ಮಿ ಹೌದ್ರಾ?
ಒತ್ತು ಮನಿಗೆ ಬರ್ತಾನ.
ಹ್ಞೂ ಅಲ್ಲ, ಮನಿ ಎಮ್ಮಿ ನಾ ಅಲ್ಲಿ ಒಯ್ದು ಮೇಯ್ಸ್ಕೊಂಬರ್ತಾನ, ಅವ್ರು ಇಲ್ಲಿ ಇಲ್ಲಿ ಮೇಯ್ಸ್ಕೊಂಡು.
ಅಡ್ಡಾಡ್ತಾರ ಅವ್ರು.
ಹ್ಞೂ.
ಹಾಂ, ಆಯ್ತಣ್ಣ.
ಪೇರುಕಾಯಿ ಆಗ್ಯಾವನ.
ಪೇರುಕಾಯಿ ನೋಡಕಂತ ಹಿಂಗೆ.
ಪುಂಡಿ ಪಲ್ಯ ಇದು. ಏ ಯವ್ವ, ನಾವಲ್ಲೇ.
ಅದು ಒಂದ ಗಿಡ ಐತೆ, ಅತ್ತ ಹೋಗಿ ತಗೋ.
ಎಷ್ಟು ಎತ್ತರ ಹೋಗೈತೆ ನೋಡ್ರಿ ಅದು. ಹಾಂ, 10 ಫುಟ್ ಮ್ಯಾಗ ಹೋದಂಗೆ ಆಗೈತ್ರಿ ಅದು ಪುಂಡಿ ಪಲ್ಯ. ಏನಾತು?
ಹುಡುಗ ಹೊಡತ್ ಗಾಬ್ರಿ ಆಗಿ.
ಚರ್ಗಿ ತುಂಬ್ಕೊಂಡು ಹೋಗಾರ ಬಿಡ್ಬೇ ಯವ್ವ.
ಮುಂದೆ ಬೇಡ.
ಹಳ್ಳಿ ಊರಾಗ
ಅವ ಏ ಹುಡುಗ ಅಂದಾನ, ಏನ್ ಮಾಡ್ತಾನಂತ ಯಾಕ್ರಿ ಸರಿತ ನಿಂದಕ್ಕ.
ಚರ್ಗಿ ತಗೊಂಡು ಹೋಗಾರ ನೋಡ್ರಿ ಇಬ್ರು. ಕಾಲಾಗ ಸ್ಲಿಪ್ಪರ್ ಇಲ್ಲ, ಏನಿಲ್ಲ. ಒಂದೊಂದು ತಾಸು ಹೋಗಾರ ನೋಡ್ರಿ
ಮಮ್ಮಿ ಬಂದಿಲ್ಲ.
ಹಳ್ಳದ ದಾರಿ ಹಿಡ್ಕೊಂಡು.
ಅಲ್ಲಿ ಎಲ್ಲಿದ್ಲು?
ನಾನಿಲ್ಲ, ಬಂದಿಲ್ಲ ಅಕ್ಕ.
ಅಲ್ಲಿನೂ ಇದ್ದಿಲ್ಲ, ಯಾರ ಮನೆಗೆ ಹೋಗ್ಯಾಳ ಏನ್ ಆಗದ?
ಹಾಂ.
ಮತ್ತ ಅಂಗಡಿಗೇನು ಬಂದಿಲ್ಲ. ಫೋನ್ ಹಚ್ಚಿ ನೋಡಿ, ಫೋನ್ ಉದಾಹರಣೆ
ಫೋನ್ ಅಂತ.
ಅಂಗಡಿಗೆ ಇದ್ದಿಲ್ಲ, ಅಲ್ಲಿ ಇದ್ದಿಲ್ಲ, ಎಲ್ಲಿ ಕುಂತಾಳ ಯಾರಿಗೆ?
ಏನು ಮಾಡೈತಿ?
ಅಂತಲ್ಲಮ್ಮ.
<laughs> ಪಪ್ಪ ಅದಾನಲ್ಲ, ಬಾ ಲಕ್ಕಿ. ಏ ಅರೆ ರೇ ಫರರೇ, ಚೋಟಿ ಚಪ್ಪಲ್ ಹಾಕೊಂಡಿಲ್ಲ ನೋಡ. ಚೋಟಿ ಚಪ್ಪಲ್ ಹಾಕೊಂಡಿಲ್ಲ, ಹಂಗೆ ಹೋಗೋಣ ಹತ್ತಿ ಹೊಲ್ದಾಗ. ನಮ್ಮ ಅಕ್ಕರ ಹತ್ತಿ ಹೊಲ ತೋರಿಸ್ತೀನಿ ಬರ್ರಿ.
ಮೊನ್ನೆ ಆಕೆ ಹತ್ತಿ ಹೊಲ ಹೋಗದೇ ಇರಕ್ಕಿ.
ಯಾಕ ಅದಕ್ಕೆ ಕೂತ ಹತ್ತಿಗೆ ಹಿಂಗೆಲ್ಲ ಹೊಡ್ದೈತಿ ನೋಡ್ರಿ.
ಅಂಜ ಅದಕ್ಕ.
ಇಲ್ಲಿ ಭಾಳ ಹೊಡ್ದಿಲ್ಲ ಹತ್ತಿ, ಇನ್ನ ಕಾಯಿ ಕಾಯಿ ಅದಾವ್ರಿ ಹಸಿವು. ಈ ಕಡೆಗೆ ಹೋಗೋಣ ಬರ್ರಿ. ಮಮ್ಮಿ ಹೋಗ್ಯಾಳ.
ಈ ಕುಂತ ಅದೇ ಜಾಗ ಹಾಕಿದ್ ಹೊಲಕ್ ಹೋಗುದಿಲ್ಲ ಆಕಿ ಬಾಳ.
ಇವು ಎಷ್ಟು ದಮ್ಮಾಗಿ ಬಿರ್ಸಾಗ್ಯಾವ ನೋಡಿ, ಇವು ಬಲ್ತಾವ.
ಮ್ಯಾಗ ಇವ್ ನೋಡ್ತೇವೆ ಅಂತ
ಒಬ್ಬಾ ಫುಲ್ ಮ್ಯಾಗೆ ಬೈತಿ, ಜಾಗಿಲ್ಲ ನೀಗ.
ಏ ಇಲ್ಲ, ಇದಿಷ್ಟೇ ಮೂವಿ ತಗೊಂಡೈತಿ.
ಚೋಟಿ ಅಲ್ಲೇ ಕುಂತಿ ಅಷ್ಟೇ ನೀ ಲಾಸ್ಟ್ ಆಕಿಂದ.
ಅದ ಒಳಗ್ ಬರಲ್ಲಕ್ಕಿ.
ಯೋ ಯವ್ವ, ಅಲ್ಲ ಎಂತಿಂತವಾಗ ಬಲ್ತಾವ ನೋಡಿ ಅವು ಇವು.
ಏ ಬಾ ಚಟಿ.
ತಿಪ್ರಿಕಾಯಿ ನೋಡ್ರಿ ಫ್ರೆಂಡ್ಸ, ನಮ್ಗೆ ಇಂಥವು ಅಪರೂಪ ರೀ. 15 ರೂಪಾಯಿ 20 ರೂಪಾಯಿ ಪಾವು ಕಿಲೋ, ಅದು 2-3 ಏರ್ತಾವ್ರಿ. ವೇಸ್ಟ್ ಅಂದ್ರೆ ವೇಸ್ಟ್ ನೋಡ್ರಿ ಸದ್ಯಕ್ಕೆ. ಬೀಜಕ್ಕೆ ಬಿಟ್ಟಾಳ ಮಾಡ್ಯಾಳ್ರಿ ಅಕ್ಕ.
ಅವು ತಿನ್ನುವಲ್ಲ, ಅಂಗಿ ಮಾಡ್ತಾರ ಅವ್ನ.
ಫುಲ್ ಒಡ್ದೈತ್ರಿ ಹತ್ತಿ. ಇದು ಒಡ್ದೈತಿ ನೋಡಿ, ಹೌದಿಲ್ಲವ?
ಆಂಟಿ.
ಹಾಂ ಹ್ಞೂ
ಏ ತಿನ್ನುವಲ್ಲ ಅವು. ಅವೇ ಬ್ಯಾಳಗ ಹತ್ತಾವ. ದೇವ್ರಿಗೆ ದೀಪ ಹಚ್ತಾರಲ್ಲ.
ಹತ್ತಿ ಸುಗ್ಗಿ ಒಳಗೆ ನಮ್ಮ ಅಮ್ಮರ ಊರಿಗೆ ಹೋದಾಗಿನ ಮೆಮೊರಿ ಅಂತೂ ನೆನೆಸ್ಕೊಂಡ್ರೆ ನಗುನೇ ಬರ್ತೈತ್ರಿ ಫ್ರೆಂಡ್ಸ. ಅವಾಗೆಲ್ಲ ಹತ್ತಿಗಳನ್ನ ಪಾಲು ಮಾಡ್ತಿದ್ರಿ ನಮ್ಮಂಥ ಹುಡುಗರು ಹೋಗಿದ್ವಿ ನೋಡ್ರಿ ಬಿಡ್ಸಾಕ. ಕೂಲಿ. ಹಾಂ, ಅಂದ್ರೆ ನಮ್ಗೆ ರೊಕ್ಕ ಕೊಡ್ತಿದ್ದಿಲ್ಲ ಅವ್ರು, ಅದಿಲ್ಲವ? ನಾ ಹತ್ತಿ ಅಂಗಡಿ ನಿಮ್ಮ ಊರಾಗ ಅಂಟು ಬಜ್ಜಿ ಕೊಡ್ತಿದ್ರಿಲ್ಲ ಅವ?
ಬಿಡಿಸಿದಲ್ಲ ಬಿಡ್ರಿ ಕಡೆ.
ಆಯವ, ಬಜ್ಜಿ ಅಂಟು ಕೊಡ್ತಿದ್ರಿಲ್ಲ?
ಅಂಟು, ಬಜ್ಜಿ.
ಸ್ವಲ್ಪ ನೆನಪೈತಿ ನನಗೆ ಹತ್ತಿ.
ಇಲ್ಲ ಅನ್ನಂಗಿಲ್ಲ.
ಮತ್ತು 10 ಪೈಸೆ 5 ಪೈಸೆನೂ ನಡ್ದವ ನನಗೆ ನೆನಪಿದ್ದಂಗೆ. ಇದು
ಇದ ನೋಡಿ, ಹತ್ತಿ ಬಿಡಿಸೋದು ಕಾಣುತ್ತಾ? ಹತ್ತಿ ನೋಡ್ರಿ, ಹತ್ತಿ ಅಂದ್ರ ಇದೇ ಥರ ನೋಡ್ರಿ. ಹತ್ತಿ ಹೊಡೆದದ್ದು ನಿಮಗೂ ಕಾಣಿಸ್ತಿರ್ಬೇಕಲ್ರಿ, ಹೆಂಗ್ ಹೊಡೆದೈತಿ ನೋಡ್ರಿ ಇಲ್ಲಿ.
ಮೊಸರು ಚೆಲ್ಲ, ಗಿಡ ಗಿಡಕ್ಕೆ ಮೊಸರು ಚೆಲ್ಲಿನಿ ಅದಿಲ್ಲ, ಇದೇ ಇಲ್ಲ ನೋಡ್ರಿ, ಗಿಡಕ್ಕೆ ಗಿಡಕ್ಕೆ ಮೊಸರು ಚೆಲ್ಲಿನ ಅಂದ್ರ.
ಅಟ್ಟ ಮಾರ್ಯಾಣದಾಗ ಚಿಟ್ಟುಗುಬ್ಬಿ ತಲಿ ಹೊಡೆದೈತಿ.
ಹಾಂ, ಏನವ?
ಅಟ್ಟ ಮಾರ್ಯಾಣದಾಗ ಚಿಟ್ಟುಗುಬ್ಬಿ ತಲಿ ಹೊಡೆದೈತಿ. ಇದು ಅಟ್ಟ ಮಾರ್ಯಾಣದಾಗ, ಅಟ್ಟ ಮಾರ್ಯಾಣದಾಗ ಇದು ಗಿಡ ಇರ್ತೈತಿ. ಚಿಟ್ಟುಗುಬ್ಬಿ ಅಂದ್ರೆ ಇದ್ರ ಮಾರಿ, ಇದು ಹತ್ತಿ ಕಾಯಿ ಐತಿ ಇಲ್ಲಿ, ಇದು ಕಾಣಿಸುತ್ತಿಲ್ಲ ಇದ್ರ ಮಾರಿ. ಚಿಟ್ಟುಗುಬ್ಬಿ ತಲಿ ಹೊಡೆದೈತಿ ಅಂದ್ರ, ಇದು ಹೊಡಿತಂದ್ರ ಇದೆಲ್ಲ ಹಿಂಗ ಅಳ್ಳಿ ಬಿಡ್ತೈತಿ.
ಅಳತೈತಿ.
ಇದನ್ನ ತಗೊಂತಾರ ಇಲ್ಲ ಅವ್ರು ಹುಡುಗರು? ಹಾಕೊಂಡ್ ಏನ್ರ ತೊಗೊಂಬರ ಒಂದ್.
ಮತ್ತು ಇದು ಮಳೆ ಬಂತಂದ್ರೆ ಇದಾಗ್ಬಿಡ್ತಕ್ಕ ವೇಸ್ಟ್.
ಏ, ಒಂದ್ ಸಾಲ ಎರಡ್ ಸಾಲ ರೊಕ್ಕಿವಿಲ್ಲ ಹೊಸರು ಕೂಡಿ.
ಹ್ಞೂ, ಬಾ ಸೃಷ್ಟಿ, ಚೇಂಜ್ ಮಾಡ್ಕೊಂಬರಂ ಬಾ ಹೋಗಿ.
ಬ್ಯಾಸ್ರಗೈತಿ ನಿನಗ?
ನೀ ಮಾತಾಡ್ಕೊಂಡ್ ಕುಂದ್ರಿ ಇರ್ಲಿಕ್ಕಂದ್ರ.
ಅದ ಅಂತೀನಿ, ಸುಮ್ ಕುಂತಾರ ಕುಂದ್ರು.
ಚುಟ್ಟು, ಚೇಂಜ್ ಮಾಡ್ಕೊಂಬರಂ ಬಾ.
ಚೀಲ ತಗೊಂಬಾ.
ಅಕ್ಕರ ಹೊಲ್ದಾಗ ಹತ್ತಿ ಬಿಡ್ಸಕ್ ಬಂದಿ ನೋಡ್ರಿ, ಹತ್ತಿ ಸುಗ್ಗಿ. ಈಗ ಭಾಳ ಕಡೆ ಹತ್ತಿನ ಹಾಕ್ಯಾರ ಅಕ್ಕ.
ಈ ಹತ್ತಿ ಬೇರೆ, ಯಾವಾಗ ಅಂಗಡಿಗೆ ತಗೊಂಡ್ ಹತ್ತಿ ಬೇರೆ.
ಇಲ್ಲ, ನಾವ್ ಈಗ ಅಲ್ಲಿಂದ ಇಲ್ಲಿ ತನ ಬಿಜಾಪುರ ದಾಟ್ದಂಗಿಂದ ಹಿಡ್ದು ಹತ್ತಿ ತೊಗರಿ. ಇಲ್ಲಿನೂ ಈಗ ಅಕ್ಕರ್ ಹತ್ತಿ ಹಾಕರಿ ಅಕ್ಕ. ಯಾಕ ಅದು ತೊಗರಿ ನಿಮ್ದಾನ? ಹಾಂ, ನಮ್ಮ ದೊಡ್ಡ ಮಾಮಾರ್ದ್ರಿ ಅದು. ಈ ಹೋಗನ್ ಬರ್ರಿ ಫ್ರೆಂಡ್ಸ್. ಫಾದರ್ಸ್ ಹೋಗಿದ್ಯಾ ಹತ್ತಿ ಬಿಡ್ಸಕ್? ಚುಟ್ಟಿ ನಿಂದ್ರವ. ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರ್ತೀವಿ ರೀ ಸದ್ಯಕ್ಕೆ ನಾವು, ಫುಲ್ ಚೇಂಜ್. ಹಾಂ ಹಾಂ.
ಅಬ್ಬಾಬಾಬಾ, ಇದು ನೋಡ್ರಿ ಫ್ರೆಂಡ್ಸ, ಕರಿಬೇವಿನ ಗಿಡ ಎಷ್ಟು ದೊಡ್ಡದಾಗೈತೆ ನೋಡ್ರಿ. ಲಾಸ್ಟ್ ಟೈಮ್ ಬಂದಾಗ ಇಷ್ಟಿಷ್ಟೇ ಐತ್ರಿ ಇದು. ನಮ್ಮ ಮಾಮನ ಮಗಳು ಮದುವೆಗೆ ಬಂದಾಗ ತೋರಿಸಿದ್ದೆ ನಾನು, ಭಾಳ ಸಣ್ಣದಿತ್ತು ರೀ. ಇವಾಗ ಎಷ್ಟು ದೊಡ್ಡದಾಗೈತೆ ನೋಡ್ರಿ ಅದು. ನೀರು ರೀ ಹಬ್ಬರ್ಲೇ ಬೆಳ್ದೈತಿ ಎಲ್ಲ ಗಿಡ. ಯಪ್ಪ, ಏನೋ ಸಿಕ್ಕೊಂಡೈತೆ ನೋಡ್ರಿ ದುಪ್ಪಟ್ಟದಾಗ. ಮನೆ ಒಳಗೆ ಹೋಗೋಣ ಬರ್ರಿ. ಕಿದರ್ ಹೇ? ಈ ಎರಡೇ ಚೀಲ ನೀಗ ಬಿಡ್ಸಿದ್ದು? ಬಾ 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 ಬಾ, ಫುಲ್ ಪ್ಯಾಕಿಂಗ. ಇದನ್ನೆಲ್ಲ ನಾವ ಒಯ್ಬೇಕೇನ ಅವರು ಅವರೇ ಬರ್ತಾರನ? ಚೀಲ ಅವರೇ ಕೊಟ್ಟಿರ್ತಾರನ? ಹತ್ತಿನ ನಿಂಗೆ ವಾಸನೆ ಬರೋದಿದು. ನಡ್ರಿ, ಬಟ್ಟೆ ಚೇಂಜ್ ಮಾಡ್ಕೊಂಬರಮ್ರಿ. ಇಷ್ಟೆಲ್ಲ ಬಿಡಿಸಿಟ್ಟಾರ ನೋಡ್ರಿ ಹತ್ತಿನ.
ಅವು ಎರಡು ಚೀಲ ಮನ್ ಬಿಡ್ಸಿವಿ, 12 ಸಾಲ್ ಬಿಡ್ಸಿವಿ.
ನೀ 12 ಸಾಲ ದನದ ಇದು ಒಂದೊಂದು ಚೀಲ ಎಷ್ಟು ಕಿಲೋ ಆಗುತ್ತೆ?
ಇದು 70-80 ಕಿಲೋ ಆಗುತ್ತೆ.
ಒಂದು ಚೀಲ? ಮತ್ತದು ವಜ್ಜಿರಲ್ಲ ಹಳ್ಳಿ.
ಇದು 70-80 ಕಿಲೋ ಚೀಲ ಅದು ಒಂದೇ. ವಜ್ಜಿಲ್ಲ ಅಯ್ಯಪ್ಪ, ಇದನ್ನ ಎತ್ತಬೇಕಂದ್ರೆ ನಾವು ಹೊಸಂದಾಗಿ ಹೊಸರು ಕೂಡಿ.
ಬಾ ನೋಡಂ ಬಾ, ಈಗ ಬಿಡ್ಸಮ್ಮಂತ. ಹತ್ತಿ ಬಿಡಿಸಿ ಇಲ್ಲಿ ಉಡ್ಯದಾಗ ಇಟ್ಕೊಳಕತ್ತಿ ನೋಡ್ರಿ. ನಾನು ಸದ್ಯಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹತ್ತಿ ಬಿಡಿಸ್ಕೊಂತ ಕೂತೀವಿ ನೋಡ್ರಿ. ಎಷ್ಟು ಮಸ್ತು ಹೊಡ್ದೈತೆ ನೋಡ್ರಿ ಹತ್ತಿ. ಹಂಗಾಗಿ ತಗೋತ ಕೂತಿ ನೋಡ್ರಿ. ನಾನು ಕರ್ಕೊಂತ ಬಿಡ್ಸಾಕತ್ತೀನಿ. ಅವರೆಲ್ಲರೂ ಕೂತು ಬಗ್ಗಿ ಎದ್ದಿ ಊಟ ಬಸಿ ಮಾಡಕತ್ತಾರ. ನಮ್ಮ ಚುಷ್ಟಿ ಅಕ್ಕ ಉಡಿ ಕಟ್ಕೊಂಡ. ಅಯ್ಯ, ನಮ್ಮ ಅಮ್ಮ ನಮ್ಮ ಅವನು ಉಡಿ ಕಟ್ಕೊಂಡಾಳಲ್ರಿ. ಗಿಡಕ್ಕೆ ಗಿಡಕ್ಕೆ ಚೀಟಿ ಕಟ್ಟಿನ ಹಾಟೆ ಬಂದು ಹರ್ಕೊಂಡೋಗ್ಯಾನಂದ್ರೆ ಕಡ್ಲಲ್ಲ ಅದು. ಗಿಡ ಗಿಡಕ್ಕೆ ಮೊಸರು ಚೆಲ್ಲಿನಂದ್ರೆ ಹತ್ತಿ ನೋಡ್ರಿ ಅದು. ನೋಡ್ರಿ, ಮೊಸರು ಚೆಲ್ದಂಗೆ ಆಗೈತಿ ಇದು. ಯಾರೆಲ್ಲ ಹತ್ತಿ ಸುಗ್ಗಿ ಮಾಡೀರಿ, ಹತ್ತಿ ಬಿಡ್ಸಕ್ಕೆ ಹೋಗಿರಿ, ಅವನ ವಯಸ್ಸಿನವರು ವಿಡಿಯೋ ನೋಡತ್ತಿದ್ರ ಕಮೆಂಟ್ ಹಾಕಿಸ್ರಿ. ನಿಮ್ಗೆ ಹಾಕಕ್ಕೆ ಬರ್ಲಿಕ್ಕಂದ್ರೂ ಓದ್ತೀವಿ, ನಮಗೂ ಖುಷಿ ಆಗುತ್ತಾ. ನೋಡ್ರಿ, ಎಷ್ಟು ಚಂದ ಬರ್ತಿತ್ತು ಹತ್ತಿ ಸದ್ಯಕ್ಕೆ ಹಿಂಗತಿ. ಅಯ್ಯೋ, ನನ್ನ ಬಂಗಾರ ಗುಂಡು ಹತ್ತಿ ಬಿಡ್ಸೈತಿ ನೋಡ್ರಿ ಇಲ್ಲಿ. ಹಿಂದಕ್ಕೆ ಸರಿಯಪ್ಪ, ಹಿಂದಕ್ಕೆ ಸರಿ, ತೋರ್ಸು ಹತ್ತಿ, ಹತ್ತಿ ತೋರ್ಸು.
म्हणजे काय असते?
ಇದ್ರೊಳಗ आम्ही दिवा लावतो बघ, ते तयार होते.
ते तयार होत आहे.
ದೊಡ್ಡ ಮಮ್ಮಿ ಕೊಡು ಹೋಗಿರ್ಲಿಕ್ಕಂದ್ರೆ ಅವರು.
सांगितलं की याच्यात का अंगठी असते म्हणून.
ಯಾರಿಗೆ ಸಿಗತ್ ಕೊಡ್ರಿ ನನಗೆ ತಂದ.
ए.
ಏನನ?
मम्मी, मी लई दूर जाऊ का?
ಹಾಂ.
लई दूर जाऊ?
ಎದಕ್ಕೆ ಹೋಗಿ ದೂರ? ಇಲ್ಲೇ ಬಿಡಿಸಿಲ್ಲ ಐತಲ್ಲ ನೋಡ್ಗ. ಎಷ್ಟು ಚಂದ ಐತಿ ನೋಡ್ರಿ ಇದು. ಎಷ್ಟು ಮನ್ಸು ಬರ್ತರಿ ಇದು.
लागलेत मला.
ಹಾಂ.
खराब दिसायला लागले.
ಏನ?
हे हे हत्ती.
ಖರಾಬ್ ಅಲ್ಲದು, ಹಂಗೆ ಇರ್ತದ, ಖರಾಬ್ ಇರಲ್ಲ. ಇಲ್ಲೆಲ್ಲ ಸೈಡಿಗೆ ಎಷ್ಟಕ್ಕೊಂದು ಗಿಡ ಹೊಡೆದವ್ ನೋಡ್ರಿ.
नाही का?
ಹಾಂ.
तुला अंगठी नाही आहे?
ಇಲ್ಲಪ್ಪ. ಆ ಏನವ? ಹಾಂ, ನೋಡ್ರಿ, ಸದ್ಯಕ್ಕೆ ಇಲ್ಲೆಲ್ಲ ಬಿಡಿಸ್ಕೊಂತ ಕುಂತೀವಿ. ಎಲ್ಲರೂ ಬಿಜಿ ಅದೀವಿ ರೀ. ಅದ್ರಾಗ ಇಟ್ಟಿಟ್ಟು ಇಟ್ಟಿಟ್ಟು ವಿಡಿಯೋ ತೊಗೊಳಕತ್ತೀನಿ. ಯಾಕಂದ್ರೆ ನಮಗೂ ದೂರ ಬರ್ದಾರ್ರಿ, ಒಳ್ಳೆ ಮುಳ್ಳೆ ಬರ್ದಾಗಲ್ಲ ನಮಗೂ ಮತ್ತು ಖುಷಿ ಆಗುತ್ತೆ. ಇದನ್ನೆಲ್ಲ ಒಳ್ಳೆ ಒಂದು ಸ್ವಲ್ಪ ವರ್ಷಗಳು ಕಳೆದಾದ್ಮೇಲೆ ನೋಡಕ್ಕೆ ಮಾಡಕ್ಕೆ ಖುಷಿ ಅಂತ ಅನ್ಸುತ್ತೆ ನೋಡ್ರಿ. ಈಗಾಗಲೇ 2 ವರ್ಷದಿಂದ ಯಾವಾಗ ಬಂದಾಗ ಗುಡ್ಡಕ್ಕೆ ಹೋಗಿದ್ದೀವಿ ರೀ. ಅವೆಲ್ಲ ಒಮ್ಮೊಮ್ಮೆ ನೋಡ್ತೀನಿ ವಿಡಿಯೋ ತೆಗೆದು. ಅವೆಲ್ಲ ನಮ್ಗೆ ಮಸ್ತ್ ಮಜಾ ಅನಿಸ್ತಾವೆ ಒಳ್ಳೆ ನೋಡತ್ನ್ಯಾಗ. ಇಲ್ಲಿ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ ಅಂತೇಳಿ. ಆಲ್ರೆಡಿ ಉಡಿಯಾಗ ಇಷ್ಟು ಹತ್ತಿ ಬಿಡಿಸಿ ನೋಡ್ರಿ ನಾನು. ಆವಾಜ ಇಲ್ಲಲ್ಲ ಆಕಿದು. ಹಾಂ, नाही.
मोबाईल गेला. मग कशाला?
ನನಗೆ ಗೊತ್ತಿಲ್ಲಪ್ಪ. ಮಾಡಪ್ಪ, ವಿಡಿಯೋ ಮಾಡಪ್ಪಿಲ್ಲ.
ती कुठे गेली?
ಚೋಟಿ ಬಲ್ಲ ಹೊಂಟ್ ನಾವ ಈಗ. ತಿಪ್ಪಿರ್ಕಾಯಿ ಬೆಳ್ಳಿ ನೋಡ್ರಿ.
ए, गप्प बस.
ಪಿಲು, ಯಾರಿಗಂದಿ ನೀ ಗಪ್ಪಸ್ ಅಂತೇಳಿ? ಏ, ನನಗಂದ ನನ್ನ ತಾಳೆ, ನಿನಗಲ್ಲ ಅದು.
ನೋಡ್ರಿ, ನಮ್ಮ ಅಂಟಿ ಇಟ್ಟತಕ ಇಷ್ಟು ಹತ್ತಿ ಬಿಡ್ಸ್ಯಾವಡ್ರಿ.
ಎಟ್ಟಕ್ಕೊಂದು ಹತ್ತಿ ಬಿಡ್ಸಿನ್ರಿ. ಒಂದು ಉಡಿ ತುಂಬೈತ್ರಿ ಈಗ. ಒಂದು ಉಡಿ. ಹ್ಞೂ, ಸುಳ್ಳು ಹೇಳಕತ್ತಾಳ್ರಿ. ಇಲ್ಲಿ ವಿಡಿಯೋ ಚಾಲು ಐತ್ರಿ, ಇಲ್ಲಿ ಪ್ರೂಫ್ ಕಾಣ್ಸಕತ್ತೈತ್ರಿ. ಒಂದು ಉಡಿ ತುಂಬಿ ನೋಡ್ರಿ ಈಗ ಹತ್ತಿನ. ಇಲ್ಲ, ನೀ ಏಟರ್ದಿ ಎಲ್ಲ ಎಲ್ಲಿದಿ?
ಬಿಡ್ಸೀವಿ.
ಹಾ, ಹತ್ತಿ ಬಿಡ್ಸಕತ್ತೀವ್ರಿ. ಅಲ್ಲೂ ನಮ್ಮ ಅಕ್ಕನ ಉಡಿ ನೋಡ್ರಿ, ಪಮ್ಮಿ ಉಡಿ ತೋರ್ಸ್ ನೋಡಲ್ಲಿ.
ನೋಡ್ರಿ, ನಮ್ಮ ಮಮ್ಮಿದು ಎಟ್ಟಿಲ್ರಿ.
ಚೀಲ ಹಾಕಿಲ್ಲ ಅವೇ.
ನೋಡ್ರಿ.
ಸರಿ, ಚೀಲ ಹಾಕಿಲ್ಲ.
ನೋಡ್ರಿ.
ಚೀಲ ಹಾಕಿನ್ರಿ ನಾನು.
ಎರಡ್ ಏನ್ ಮೂರ್ ಅಷ್ಟೇ ಅದಾವ್ರಿ.
ಚೀಲ ತೋರ್ಸಲ್, ಚೀಲ ಹಾಕಿದ್ದು ಅಮ್ಮಂದು ನಂದು ಅದು ಇಬ್ರದೇ ಅದು.
ಹ್ಞೂ, ಅಷ್ಟು ನಾ ಬಿಡ್ಸಿ ಇಟ್ಟತಕ.
ಅಲ್ಲ, ನಿಮ್ದ ಯವ್ವ ತಾಯಿ.
ನೋಡ್ರಿ, ಇಟ್ಟತಕ ಸೇರಿ ಇಷ್ಟ ಹತ್ತಿ ಬಿಡ್ಸೈತ್ರಿ.
ಬಾಬಕ್ಕ. ತುಂಬಿತ್ತು, ನಾನು ಹಾಕಿನಿ.
ತೋರಿಸಮ್ಮ. ನೋಡ್ರಿ, ಅಷ್ಟು ಹತ್ತಿ ಬಿಡ್ಸ್ಯಾವಡ್ರಿ ಸ್ನೇಹ.
ಹಾಕಿ ಸ್ನೇಹ, ನಾನು, ಮಮ್ಮಿ.
ಮತ್ತೇನವ ಯವ್ವ, ಏನು ಹೇಳ್ರಿ, ನಿಮ್ಮ ಹೊಲ್ದಾಗ ಹಿಂಗ ಬಿಡಿಸಿದ್ರೆ ಏನ್?
ಸಣ್ಣರಿದ್ದಾಗ ನಾವು ಬಿಡ್ಸೋದ ನಿಮ್ಗೆ ಏನು ಗೊತ್ತಾಗುತ್ತೆ?
Tell me.
Tell me, tell me. ನಾವು ಹತ್ತಿ ಬಿಡಿಸೋದಂದ್ರ ಇಂತಿಂತ ಉಡಿ ಕಟ್ಕೊಳೋದು. ಅವು ಈ ಹತ್ತಿ ಅಲ್ಲ, ಜೈದಾರ್ ಹತ್ತಿ.
ಲಕ್ಷ್ಮಿ ಹತ್ತಿ.
ಲಕ್ಷ್ಮಿ ಹತ್ತಿ. ಲಕ್ಷ್ಮಿ ಹತ್ತಿ ಅಂದ್ರೆ ಇದೇ ಥರನ ಬರೋದು ಅದು. ಅದ ಬೇರೆ. ಈಗ ಇವೆಲ್ಲ ಪ್ಲಾಟ್ ಹತ್ತಿ, ಹೆಣ್ಣು ಗಂಡು ಮಗ ಮೊಮ್ಮಗ ಅಂತ ಮಾಡ್ತಾರ್ರಿ. ಅವಾಗಿನ ಮಂದಿ ಗೊತ್ತಲ್ರಿ, ಹತ್ತಿ ಹಾಕ್ತಿದ್ರು. ಮುಂಜಾನೆ ಒಂದಿಟ್ಟು ರೊಟ್ಟಿ ಕಟ್ಕೊಂಡು, ಒಂದು ಬಿಂದಿಗೆ ನೀರು ತೊಗೊಂಡು, ಅವಾಗ ಮಣ್ಣು ಬಿಂದಿಗೆ ರೀ ನಮ್ಮ ತಿಳುವಳಿಕೆ.
ಕೂಲಿ ಇದ್ದಿಲ್ರಿ, ಬರೇ ಹತ್ತಿ ಕೂಲಿ.
ಹತ್ತಿ ಕೂಲಿನ ಹಾಕ್ತಿದ್ರು. ಕೆಲವು ಮಂದಿಗೆ ಈ ಥರ ಹತ್ತಿ ಬಿಡಿಸಿ,
ನಾ ಹಿಡ್ಕೊಂಡಿನಿ ದಾರ.
ಹತ್ತಿ ಬಿಡಿಸಿ ಕೂಲಿ ಹಾಕ್ಸಿ ನಮ್ಮ ಅವ್ವಾರು ಇಟ್ಟಿಟ್ಟು ಚಂಜಿನಾಗ ಹತ್ತಿ ಕೊಟ್ರ ಅಂಟು, ಜಿಲಾಬಿ, ಸೂಸ್ಲ. ನಾ ಅಂಕರ್ ನೋಡ್ರಿ ಮೊದ್ಲೇ ಗನ ತಿನ್ನಕಿ ಬರೇ ಬೆಲ್ದ ಅಂಟು ತೊಗೊಳಕ್ರಿ ನಾನು.
ಅಯ್ಯೋ ಕಿಕ್ಕಿ.
ನಮ್ಮ ಅಣ್ಣಗ, ನಮ್ಮ ಅಣ್ಣ ಬರೇ ಬಜ್ಜಿ ತರವ, ಬಜ್ಜಿ ಸೂಸ್ಲ. ನನಗೆ ಮಂಗೆ ಬಂತು, ಹಂಗೆ ಬಂತು, ಹಿಂಗೆ ಬಂತು ಅಂತ ಮಾಡಿ ನಾನು ಹತ್ತಿ ಕಸ್ಕೊಂಡು ನಾ ಬರೇ ಬೆಲ್ದ ಅಂಟು ತಿನ್ನಕ್ರಿ. ಈಗ ಈಟಿಟ್ಟು ಹತ್ತಿ ತೊಗೊಂಡು ಅಂಗಡಿಗೆ ಹೋಗಿದ್ದೀವಿ ನೋಡ್ರಿ, ಹಿಂಗೆ ಹಿಡ್ಕೊಂಡು ಹೋಗಿದ್ವಿ ಹಿಂಗೆ ಅಂಗಿಗೆ ಹಿಂಗೆ.
ಆಟಕ್ಕೆ ಕೊಡ್ತಿದ್ರ?
ಹ್ಞೂ, ಮತ್ತೆ ತೂಕ ಹತ್ತಿ ಒಂದು ತಕಡ್ಯಾಗ, ಬಜ್ಜಿ ಸೂಸಲ ಒಂದು ತಕಡ್ಯಾಗ ಇಡ್ತಿದ್ರು.
ಸರಿ ಸವ.
ಹ್ಞೂ.
ಅಂಟಿಗೆ ಹರ್ಕೊಂತಿದ್ರು ಹತ್ತಿ ಒಂದಿಟ್ಟು.
ಹ್ಞೂ, ಅದಕ್ಕೆ ಬಿಳೆ ಅಂಟಿಗೆ ಅದು.
ಬಿಳೆ ಅಂಟಿಗೆ.
ಹ್ಞೂ, ಬಿಳೆ ಅಂಟು ಬಜ್ಜಿಗೆ ಹರ್ಕೊಂತಿದ್ರು.
ಏ, ನಿನ್ ಗೊತ್ತನೇ ನೆನ್ಪೈತಿ ನಿನಗೆ?
ತಿಂತೀನಿ ನಾನು.
ನನಗೂ ನೆನ್ಪೈತಿ.
ನಿನಗೆಲ್ಲ ನೆನಪ, ನೀ ಎಲ್ಲ ಅಮ್ಮರ ಊರಾಗದಿ ತಿನ್ನಾಕ.
ಅಲ್ಲಿ ಯಾವಾಗ ಒಮ್ಮೆ ಬಂದ ಯವ್ವ.
ಅದೇ ರಾಮಗೌಡ ಮಾಸ್ತರ್ ಅಂತ ಹೇಳ್ತೀರಿ ನೀವು.
ಪಾಲ್ತಿ ಪಾಲ್ತಿ.
ಯವ್ವ ಯವ್ವ, ಸರಿ ಸರಿ ಸರಿ.
ಅದೊಂದ್ಸಲ ಬಿಡಿಸ್ಕೊಂಬಂದು ಬಿಡ್ಸುದು ಹೆಂಗಂತೇಳಿ ಇಲ್ಲಿ ಬಾಯಿ ಮಗ್ಳು ಬಂತು ನೋಡು, ಹೆಂಗೆ ಬಿಡಿಸೋದು ಹತ್ತಿ ಅಂತ ಗೊತ್ತಾಕತಿ.
ತೆಗಿಯಮ್ಮ.
ತಗೊಳೋದು ಆಟೆ.
ಅಮ್ಮ, ಆದ್ರೆ ಈಗ ಭಾಳ ಮಂದಿ ಹಾಕ್ಯಾರ ಮೊದಲು ಒಂದ್ ಸ್ವಲ್ಪ ದಿನ.
ಇಲ್ಲ, ಈಗ ಹಿಂಗಿರ್ತ ನೋಡ್ರಿ ಇದು ಹತ್ತಿ ಅಂದ್ರ ಪಸಂದ್ ಕಾಣತ್ತಿಲ್ಲ. ಹಿಂಗಾರಿ ಹಿಂಗೆ ಬಿಡಿಸಿದ್ವಿ ಅಂದ್ರ ಇದು ಹತ್ತಿ ಹಟ್ಟಿರ್ತೈತಿ ನೋಡ್ರಿ. ಇದು ಚೂಜಿ ಏನೋ ಮಂಡಿರ್ತ್ರಿ ಚೂಜಿ, ಇದು ಅದಕ್ಕಿನ್ನ ಚೂಪ್ ಇರ್ತೈತ್ರಿ ಇದು. ಇವು ನಾಳೆ ಬಿಡಿಸಿ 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 ಇಂತಲ್ಲೆಲ್ಲ ದೊಡ್ಡ ಬಿದ್ದು ಕುಂಚ ಎದ್ದು ಬಿಡ್ತಾವ ನೋಡ್ರಿ, ರೊಟ್ಟಿ ಮಾಡಕ್ ಬರಂಗಿಲ್ಲ.
ಚುಚ್ಚಿದ್ರ ರಗತ್
ಅದು ದೊಡ್ಡ ಬ್ಯಾನ್ ಆಕತ್ರಿ ಅವು ಕುಂಚ ಎದ್ದು ಅಂದ್ರೆ. ಹಿಂಗೆಲ್ಲ ಬಿಡಿಸ್ಕೋಬೇಕು ನೋಡ್ರಿ ಇದನ್ನ ಹತ್ತಿನ. ಹಿಂಗ ರೀ ನೋಡಿದ್ರಿ ಎಲ್ಲ ಇದೇ ಥರ ನೋಡ್ರಿ ಒಕ್ಕಲಿಗರು ಬಾಳೆವು. ನನಗೆ ಬಿಡಿಸ್ಬೇಕು ಒಂದಿನ ಸುಜಾತರನ್ ಹೋಗ್ಬೇಕು ಅನ್ನೋದ್ರಿ. ಅವ್ರಿಗೆ ಒಂದು ಬಿಡ್ಕಿ ಬಿಡಿಸ್ಯಾರ್ರಿ.
ಬಂದಿದ್ದೀಗ.
ಬರೋದನ್ನ ಆಗಿಲ್ಲ, ಬಿಡ್ಸೋದನ್ನ ಆಗಿಲ್ಲ. ಅದಕ್ಕೆ ಇವತ್ತು
ಬಂದ ಹತ್ತಿ ಬಿಡ್ಸಾಕ್ ಬಂದಿಲ್ಲ.
ನೋಡಂಬರ್ರಿ ಬಿಡ್ಸೋನಂತೆ ಹಚ್ಚಿನ್ರಿ. ಈ ಕಡೆಗೆ ಒಂದು ಈಟರ ಒಂದು ನಾಲ್ಕು ಉಡಿ ಓಟರ ಬಿಡಿಸಿದ್ವಿ ಅಂದ್ರೆ ಸಮಾಧಾನ ನೋಡ್ರಿ. ನಾನು ಹತ್ತಿ ಬಿಡ್ಸಕ್ಕೆ ಭಾಳ ಜೀವ್ರಿ, ಆದ್ರೆ ಹತ್ತಿ ಬಿಡ್ಸೋದು ಮಂದಿ ಹಂಗೆ ಭಾಳ ಹಾಕಿದ್ದಿಲ್ಲ. ಬಿಡಿಸ್ತೀನಿ ರೀ, ನನಗೆ ಹತ್ತಿ ಒಲಗಂಗೆ ಒದಗಂಗಿಲ್ಲ ರೀ. ಅವಾಗ ಅಂತಿದ್ರು ಉಡಿ ದೊಡ್ಡದಾತಂದ್ರೆ ಹಿಂಗೆ ಹಿಂಗೆ ಉಡಿ ಮಾಡ್ರಿ. ಅವಾಗಿನ ಉಡಿ ನಿಮ್ಗೆ ಯಾರೆಲ್ಲ ಇಡಿಯೋ ನೋಡ್ರಿ ನೆನಪಾಗತ್ತೆ. ಹಿಂಗತಿ ಟಪ್ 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 ಹೊಡೆದು ದುಂಡ್ಕ ಮಾಡಿ ಹಿಂಗೆ ಹಾಕಿ ಹಿಂಗೆ ಗುಡಿ ತೊಗೊಂಡು ಹಿಂಗೆ ಗುಡಿ ಇಡ್ತಿದ್ದೀವಿ ರೀ. ಹಿಂಗೆ ಗುಡಿ ಇಟ್ಟು ಹಿಂಗೆ ಮೂರು ಗುಂಡಿ ಇವನ್ ಉಡಿ ಮೂರು ಉಡಿ ಇಡೋರಿ, ಮ್ಯಾಗ ಒಂದು ಉಡಿ ಇಡೋರು. ಹಿಂಗೆ ಸೈಡ್ ಸೈಡ್ ಇಟ್ಕೊಂತ 12 ಉಡಿ, 15 ಉಡಿ, 10 ಉಡಿ ಆಗವ್ರಿ ಚಂತನ ಕೂಡಿ.
ಹ್ಞೂ, ಮತ್ತೆ ಹಂಗತ್ತಿ ಹತ್ತಿ ಬಿಡ್ಸೋದಿತ್ತು ನೋಡ್ರಿ ಅವಾಗ. ಅದ ನೆನಪಾಗತ್ತೆ ಈಗ ಹತ್ತಿ ಬಿಡ್ಸೋಣ.
ಉಡಿ ಇರ್ತಾವಲ್ಲ, ಇಂತಿಂತ ಉಡ್ಯಾಗ.
ಹರ್ದ್ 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 ಅವ್ರ ಮುಂದೆ ಒಗಿಬೇಕು.
ಈಟ್ ತೆಗೆದು, ಇದು ಈಟ್ ಸಣ್ಣ ತೆಗೆದು ನಮಗೆ ಕಟ್ಟಕೋತಿದ್ದು ಅವ್ರಿಗೆ.
ಹೊಲ್ದರಿಗೆ.
ಹೊಲ್ದರಿಗೆ.
ಅದ್ರಾಗ ನಮ್ಮ ಅವ್ವಾರು ನಮಗೊಂದು ಇಟ್ಟಿಟ್ಟು ಹತ್ತಿ ಕೊಡೋರು, ಅದನ್ನ ಹತ್ತಿ ತೊಗೊಂಡು ಹೋಗೋರು. ಹ್ಞೂ, ಎಲ್ಲ ಇದು ಮುಂದಿನ ಹತ್ತಿ ತೋರ್ಸ, ಹತ್ತಿ ತೋರಿಸಿ ಈಗ ಸಾಕು, ಸೆಟ್ಲ್ ಮಾಡು. ಮತ್ತೆ ಆ ಕಡೆ ದಂಡ್ಯಾಗ ಹೋಗಿಂದ
ಚಾಲು ಮಾಡು.
ಹ್ಞೂ.